ಪರಿಶಿಷ್ಟ ಸಮುದಾಯಗಳ ಅಭಿವೃದ್ಧಿಗೆ ಬಳಕೆ ಮಾಡಬೇಕಾದ ಕೋಟ್ಯಂತರ ರೂಪಾಯಿ ಹಣವನ್ನು ಸರ್ಕಾರ ಖಾತರಿ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡಿರುವುದು ಆಕ್ಷೇಪಾರ್ಹ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕಲಬುರಗಿಯಲ್ಲಿಂದು ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಅವರು, ರಾಜ್ಯದಲ್ಲಿ ಪರಿಶಿಷ್ಟ ಸಮುದಾಯಗಳ ಮೇಲೆ ದೌರ್ಜನ್ಯ ಪ್ರಕರಣಗಳು ಹೆಚ್ಚುತ್ತಿವೆ. ಆದರೆ ಸಂಬಂಧಪಟ್ಟ ಸಚಿವಾಲಯದ ಸಚಿವರುಗಳು ಸಮುದಾಯದ ದನಿಯಾಗದೆ ರಾಜಕಾರಣದಲ್ಲಿ ತೊಡಗಿದ್ದಾರೆ. ಸ್ವಾರ್ಥ ಸಾಧನೆಗಾಗಿ ಪರಿಶಿಷ್ಟ ಸಮುದಾಯದ ಹೆಸರನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು. ಬಿಜೆಪಿ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಪರವಾಗಿದ್ದು, ಈ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ, ಹೊಂದಾಣಿಕೆ ಮುಕ್ತ ರಾಜಕೀಯ ಪಕ್ಷದ ಗುರಿಯಾಗಿದೆ ಎಂದ ಅವರು, ಕಲ್ಯಾಣ ಕರ್ನಾಟಕ ಭಾಗದ ಹಲವು ಸಚಿವರು ಹಾಗೂ ಆಡಳಿತ ಪಕ್ಷದ ಶಾಸಕರು ಬೆಂಗಳೂರಿನಲ್ಲಿ ಸಮಯ ವ್ಯರ್ಥ ಮಾಡುತ್ತಿದ್ದು, ತಮ್ಮ ಕ್ಷೇತ್ರಗಳಲ್ಲಿ ಆಗಬೇಕಾದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಗಮನ ಹರಿಸುವುದು ಅಗತ್ಯ ಎಂದರು.
ನಾನು ಜನ್ಮದಲ್ಲಿ ಎಲ್ಲೂ ನೋಡಿಲ್ಲ, ಇದೇ ಫಸ್ಟ್ ಟೈಮು. ಅದ್ ಹೆಂಗ್ ಬಂದ್ಬಿಡ್ತಾ ಅಷ್ಟು? 71 ಜನ ದಲಿತರು 6-7 ವರ್ಷಗಳಿಂದ ದುಡ್ಡು ಕಟ್ಟಿಬಿಟ್ಟಿದ್ದಾರೆ. ಅವ್ರ ಸೈಟ್ಗಳು ಇನ್ನೂ ಸಿಕ್ಕಿಲ್ಲ, ಕಾಯ್ತಾ ಇದ್ದಾರೆ. ಅವ್ರಿಗೆ ಯಾರಿಗೂ ಕೊಡ್ಲಿಲ್ಲ. ಏನ್ ವಿಶೇಷ ಇದೆ ರೀ? ಕಿಸ್ಮಿಸ್ ತಿನ್ನಕ್ ಬಂದವ್ರೆ ಅವರು. ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಿದ್ರಲ್ಲ, ನೋಡ್ರಿ, ಇದರಿಂದ ಏನು ಆಗಲ್ಲ. 2 ಅವರ್ ಏರ್ಪೋರ್ಟ್ ಅಲ್ಲಿ ಇಳಿತಾರೆ. ಏರ್ಪೋರ್ಟ್ ಚೆನ್ನಾಗಿ ಗುಡಿಸಿದ್ದಾರೆ ಇವತ್ತು. ಬೇರೆ ಎಲ್ಲ ಕಡೆನೂ ಗಬ್ಬು ನಾರ್ತಾ ಇದೆ. ಈ ರೋಡ್ಗಳು ಮಾತ್ರ.